ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಅವರ ಹುಟ್ಟುಹಬ್ಬಕ್ಕೆ, ತಾಯಿ ಬನಶಂಕರಿ ದೇವಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯನವರಿಗೆ. ಪ್ರಥಮದಲ್ಲಿ ಆರಾಧ್ಯ ದೇವಿಯಾಗಿರ್ತಕ್ಕಂಥ ತಾಯಿ ಬನಶಂಕರಿಗೆ ನಮಸ್ಕರಿಸಿ, ಬಾದಾಮಿ ಕ್ಷೇತ್ರದ ಹಿಂದಿನ ಶಾಸಕರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ 77 ವಸಂತಗಳನ್ನು ಕಳೆದು 78ನೇ ವಸಂತಗಳಿಗೆ ಏನು ಇವತ್ತು ಜನ್ಮದಿನ ಕಾರ್ಯಕ್ರಮ ಐತಿ, ಆ ಕಾರ್ಯಕ್ರಮದ ನಿಮಿತ್ತ ತಾಯಿ ಬನಶಂಕರಿಯ ಆಶೀರ್ವಾದ ಅಭಿಷೇಕವನ್ನ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಅಭಿಷೇಕವನ್ನು ಮಾಡಿಸ್ತಾ ಇದ್ದೀವಿ. ಬಾದಾಮಿ ಕ್ಷೇತ್ರದ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿ ಬಳಗದಿಂದ ಎಲ್ಲ ಮುಖಂಡರು ಸೇರಿ ಇವತ್ತು ತಾಯಿ ದರ್ಶನವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಬಡವರಿಗೆ ಒಂದು ಯೋಜನೆಗಳನ್ನು ತಂದಿರ್ತಕ್ಕಂಥದ್ದು, ಯಾವುದೇ ಜಾತಿ ಪಂಥ ಇಲ್ಲದೆ ಎಲ್ಲ ಜಾತಿ ಬಡವರಿಗೂ ಕೂಡ ರಾಜ್ಯದಲ್ಲಿ ಅವರಿಗೆ ಸರ್ಕಾರದ ಅನುಕೂಲ ಆಗಬೇಕು ಅನ್ನೋ ಒಂದು ಮಹದಾಶೆಯನ್ನು ಇಟ್ಕೊಂಡು 5 ಗ್ಯಾರಂಟಿ ಯೋಜನೆಯನ್ನಾಗಲಿ, ಹಲವಾರು ಯೋಜನೆ, ಸಾವಿರಾರು ಕೋಟಿ ಅನುದಾನವನ್ನು ನೀಡೋದರಾಗಲಿ, ಒಬ್ಬ ಮಾಡಿದಂಥ ಯಾರಾದರೂ ಮುಖ್ಯಮಂತ್ರಿ ಇದ್ದರೆ ಅದು ಸಿದ್ದರಾಮಯ್ಯ ಬಿಟ್ಟರೆ ಇಡೀ ದೇಶದಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬೇಕು. ಅಂತ ಒಬ್ಬ ನಾಯಕನ ಹುಟ್ಟುಹಬ್ಬವನ್ನು ನಮ್ಮ ಕ್ಷೇತ್ರದ ಎಲ್ಲ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿ ಬಳಗದವರು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸೇರಿ ಇವತ್ತು ಬದಾಮಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ತಾಯಿ ಬನಶಂಕರಿ ಅವ್ರಿಗೆ ಇನ್ನೂ 100 ವರ್ಷಗಳ ಕಾಲ ನಮ್ಮ ಹೆಚ್ಚು ಅಧಿಕಾರವನ್ನು ಬಡವರ ಸೇವೆಗಾಗಿ ಮುಡುಪಾಗಿಡುವಂಥ ಕೆಲಸವನ್ನ, ಅವ್ರಿಗೆ ಇನ್ನೂ ಶಕ್ತಿ ತುಂಬುವಂಥ ಕೆಲಸವನ್ನ ತಾಯಿ ಬನಶಂಕರಿ ದೇವಿ ಮಾಡಬೇಕು ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತು.